ಈಗ ನಿಮ್ಮ ತಮ್ಮನ ಮೇಲೆ ಮರಗಳನ್ನ ಕಡ್ದಂತ ಒಂದು ಆರೋಪ ಇದೆ. ಆ, ಅಂದ್ರೆ ನೂರಕ್ಕೂ ಹೆಚ್ಚು ಮರಗಳನ್ನ ಕಡ್ದಿದ್ದಾರೆ ಅವರ ಜಮೀನಲ್ಲಿ.
ಇತ್ತೀಚೆಗೆ ಸಂಸತ್ತಿನಲ್ಲಿ ನಡೆದಂಥ ಘಟನೆಯ ನಂತರ ನಮ್ಮ ಮೈಸೂರಿನಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಸಿಗರು ಅವ್ಯಾಹತವಾಗಿ ನನ್ನ ಮೇಲೆ ವೈಯಕ್ತಿಕ ದಾಳಿಯನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಕಾರ್ಡ್ ಹೋಲ್ಡರಿಂದ ಮುಖ್ಯಮಂತ್ರಿವರೆಗೂ, ಮುಖ್ಯಮಂತ್ರಿಯ ಸುಪುತ್ರನವರೆಗೂ ಪ್ರತಿಯೊಬ್ಬರು ಕೂಡ ನನ್ನ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಮೊನ್ನೆ ಇಪ್ಪತ್ತ ನಾಲ್ಕನೇ ತಾರೀಕು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದೀನಿ. ನನ್ನ ಕೈಗೆ ಒಂದು ಬಾಂಬನ್ನು ಇಟ್ಟು, ನನ್ನ ಫೋಟೋದ ಕೈಗೆ ಬಾಂಬ್ ಇಟ್ಟು, ತಲೆ ಮತ್ತು ಕುತ್ತಿಗೆ ಸುತ್ತ ಮುಸಲ್ಮಾನರ ಶಾಲನ್ನು ಹಾಕಿ ನನ್ನನ್ನು ಒಂದು ರೀತಿ ಭಯೋತ್ಪಾದಕ ಅಂತ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಕಾಂಗ್ರೆಸ್ಸಿಗರು ಮಾಡಿರು. ಯಾವ ಕಾಂಗ್ರೆಸ್ಸರು ಮುಸಲ್ಮಾನರನ್ನು ಓಲೈಸೋದಕ್ಕೋಸ್ಕರ ಎಲ್ಲ ರಾಜಕಾರಣವನ್ನು ಮಾಡ್ತಾರೋ ಅದೇ ಕಾಂಗ್ರೆಸ್ಸಿಗರು ನನಗೆ ಮುಸಲ್ಮಾನರ ಶಾಲು, ಟೋಪಿ, ಕೈಗೆ ಬಾಂಬ್ ಕೊಟ್ಬಿಟ್ಟು ಮುಸಲ್ಮಾನರೆಲ್ಲ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಅವ್ರನ್ನೂ ಅವರಿಗೂ ಅವಹೇಳನ ಮಾಡಿದರು ಹಾಗೂ ನನ್ನನ್ನು ಕೂಡ ಆ ರೀತಿ ಬಿಂಬಿಸುವಂಥ ಪ್ರಯತ್ನವನ್ನು ಮಾಡಿದರು. ನಾನು ಇಪ್ಪತ್ನಾಲ್ಕನೇ ತಾರೀಕು ಹೇಳಿಕೆಯನ್ನು ಕೊಟ್ಟೆ. ಬೆಟ್ಟದಲ್ಲಿ ಕೂತ್ಕೊಂಡಿರುವಂತಹ ತಾಯಿ ಚಾಮುಂಡೇಶ್ವರಿ, ಬ್ರಹ್ಮಗಿರಿಯಲ್ಲಿ ಹುಟ್ಟುವಂಥ ಕಾವೇರಿ ತಾಯಿ, ಕಳೆದ ಒಂಬತ್ತೂವರೆ ವರ್ಷಗಳಿಂದ ನನ್ನ ಕೆಲಸವನ್ನು ನೋಡಿರುವಂತಹ ಮೈಸೂರು ಮತ್ತು ಕೊಡಗಿನ ಜನ, ಕಳೆದ ಇಪ್ಪತ್ತು ವರ್ಷಗಳಿಂದ ನನ್ನ ಲೇಖನಗಳನ್ನು ಓದ್ಕೊಂಡು ಬಂದಿರುವಂತಹ ಕರ್ನಾಟಕದ ಓದುಗ ಅಭಿಮಾನಿಗಳು ತೀರ್ಮಾನವನ್ನು ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ನಲ್ಲಿ ನಡೆಯುವಂತಹ ಮತದಾನದ ವೇಳೆ ಅಂತ ನಾನು ಹೇಳಿದೆ. ಅದೇ ದಿನ ಈ ಹೇಳಿಕೆ ಕೊಟ್ಟು ಹೇಳಿಕೆ ಮಾಧ್ಯಮಗಳಲ್ಲಿ ಬರುವಷ್ಟರೊಳಗಡೆ ಪ್ರತಾಪ್ ಸಿಂಹನ ತಮ್ಮ ಮರಗಳ್ಳ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ಸಿನ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ. ಈ ಪೋ ಈ ಪೋಸ್ಟ್ ಹಾಕೋದಕ್ಕೆ ಅವ್ರಿಗೆ ಕಾರಣ ಏನಿದೆ? ಇದೇ ಕಾಂಗ್ರೆಸ್ ಸರ್ಕಾರ ಇರುವಂಥದ್ದು. ನಿಮ್ಮಲ್ಲಿ ಏನು ಎಫ್ ಐ ಆರ್ ದಾಖಲಾಗಿದೆ, ಇದೇ ತಿಂಗಳು ಹದಿನಾರನೇ ತಾರೀಕು ಬೇಲೂರಿನಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಆ ಎಫ್ ಐ ಆರ್ನಲ್ಲಿ ಯಾರ ಹೆಸರಿದೆ? ಆ ಜಯಮ್ಮ ಇರ್ಬೋದು, ರಾಕೇಶ್ ಶೆಟ್ಟಿ ಇರ್ಬೋದು, ಇನ್ನೊಬ್ಬ ರವಿ ಇರ್ಬೋದು. ನನ್ನ ತಮ್ಮನಿಗೆ ಅವ್ರಿಗೆ ಏನು ಸಂಬಂಧ ಇದೆ? ಪ್ರತಾಪ್ ಸಿಂಹನ್ನ ಮೈಸೂರಿನಲ್ಲಿ ಕೊಡಗಿನಲ್ಲಿ ಸೋಲ್ಸಕ್ಕಾಗಲ್ಲ ಅಂತ ಸಿದ್ದರಾಮಯ್ಯನವ್ರಿಗೂ ಗೊತ್ತು. ಅವ್ರ ಮಗನ್ನ ರಾಜಕಾರಣಕ್ಕೋಸ್ಕರವಾಗಿ ಅವರು ಯಾವ ಮಟ್ಟಕ್ಕೂ ಇಳಿತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಿದೆ ನನಗೆ. ಕಾಂಗ್ರೆಸ್ನವ್ರಿಗೆ ನಾನು ಇಷ್ಟೇ ಹೇಳುವಂಥದ್ದು, ನೀವು ಎಫ್ ಐ ಆರ್ ಹಾಕ್ಸಿದ್ರಲ್ಲ, ಎಫ್ ಐ ಆರಲ್ಲಿ ನನ್ನ ತಮ್ಮನ ಹೆಸರು ಎಲ್ಲಿದೆ?
ನನ್ನ ತಮ್ಮ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಶುಂಠಿ ಬೆಳೆದು ಬೇರೆಯವ್ರದ್ದು ಜಮೀನನ್ನು ಲೀಸಿ ತೊಗೊಂಡು ಶುಂಠಿ ಬೆಳೆದು ಅವನ ಜೀವನ ನಡೆಸ್ತಾನೆ. ನನಗಿಬ್ಬರು ತಮ್ಮಂದಿರಿದ್ದಾರೆ, ಒಬ್ಬಳು ತಂಗಿ ಇದ್ದಾಳೆ. ಮೈಸೂರಿನವರು ಕೊ ಹಾಗೂ ಕೊಡಗಿನವರು ನನ್ನ ತಮ್ಮಂದಿರನ್ನ ತಂಗಿನ ನೋಡಿದ್ದಾರೆ. ನಂಗೆ ಎಷ್ಟು ಜನ ತಮ್ಮಂದಿರಿದ್ದಾರೆ ತಂಗಿ ಇದ್ದಾರೆ ಅಂತ ಗೊತ್ತಾಗಿ ಗೊತ್ತಾ? ಚುನಾವಣೆ ಸಂದರ್ಭದಲ್ಲಿ ಒಂದು ತಿಂಗಳು ಬಂದು ಕೆಲಸ ಮಾಡಿ ಹೋಗ್ತಾರೆ ಹೊರತು ಯಾವತ್ತೂ ಮೈಸೂರು ಕಡೆಗೆ ತಲೆ ಹಾಕಲ್ಲ ಅವರು. ಎಲ್ಲ ಯಾವ ರಾಜಕಾರಣಿಯ, ಅದು ಒಬ್ಬ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಯಾರು ತಮ್ಮಂದಿರು ಕೃಷಿ ಮಾಡಿಕೊಂಡು ಶುಂಠಿ ಬೆಳ್ಕೊಂಡು ಕೆಲಸವನ್ನು ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ ಹೇಳಿ ನೋಡೋಣ. ಯಾವ ಎಮ್ ಎಲ್ ಎಯ ತಮ್ಮ ಅಥವಾ ಅವ್ರ ಕುಟುಂಬದವರು ಇವರದು ಅವರಂಥ ಎಲ್ಲ ವ್ಯವಹಾರಗಳಲ್ಲಿ ಅವ್ರ ರಾಜಕಾರಣದಲ್ಲಿ ಭಾಗಿಯಾಗಿಲ್ಲ ಅಂತ ಎಷ್ಟು ಜನ ಎದೆ ತಟ್ಕೊಂಡು ಹೇಳ್ತಾರೆ ನೋಡೋಣ. ಆದ್ರೆ ನಾನು ಹೇಳ್ಕೊಳ್ತೀನಿ, ನನ್ನ ತಮ್ಮಂದಿರು ಯಾವುದೇ ಕಾರಣಕ್ಕೂ ಹತ್ತು ವರ್ಷದಿಂದ ಮೈಸೂರು ಕಡೆಗೆ ರಾಜಕಾರಣಕ್ಕೆ ಯಾವತ್ತೂ ತಲೆ ಹಾಕಿಲ್ಲ. ಕಷ್ಟ ಪಡ್ಕೊಂಡು ಅವರು ದುಡಿದು ಕೃಷಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಆ ಎಫ್ I R ಅಲ್ಲಿ ಬೇರೆಯವ್ರ ಹೆಸರಿದೆ. ನನ್ನ ತಮ್ಮನ್ನು ಯಾಕೆ ತಳ್ಕೊ ಹೇಳ್ಕೊಂಬರ್ತಾ ಇದ್ದಾರೆ? ಆ ಜಮೀನಿಗೆ ಅಲ್ಲಿ ಶುಂಠಿ ಬೆಳೆಯೋದಕ್ಕೋಸ್ಕರ ಜನವರಿ ಇಪ್ಪತ್ನಾಲ್ಕನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತೈದು ಜುಲೈವರೆಗೂ ಅವ್ನು ಲೀಸ್ ಮಾಡ್ಕೊಂಡಿದ್ದಾನೆ. ಅದು ಈಗ ಜನವರಿ ಇಪ್ಪತ್ನಾಲ್ಕರಿಂದ ಪ್ರಾರಂಭ ಆಗುತ್ತೆ. ಅಲ್ಲಿ ಆ ಜಾಗದಲ್ಲಿ ಇದ್ದಂಥ ಕಾಡು ಮರಗಳನ್ನು ಅವ್ರ ಓನರ್ ಯಾರಿಗೋ ಕೊಟ್ಟು ರವಿಯನ್ನನ್ನು ಕಡ್ಕೊಂಡೋಗಿ ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಅದಕ್ಕೂ ನನ್ನ ತಮ್ಮಂಗೂ ಏನು ಸಂಬಂಧ? ಪ್ರತಾಪ್ ಸಿಂಹನ ಅವಹೇಳನ ಮಾಡಬೇಕು, ಪಾರ್ಲಿಮೆಂಟು ಮೇಲೆ ಅಲ್ಲಿ ನಡೆದಂಥ ಘಟನೆ ಅಂತ ತಗೊಂಡ್ರು, ಅದಾದ ಮೇಲೆ ಅವನ ತಮ್ಮ ಮರಗಳ ಅಂತ ಹೇಳಕ್ಕೆ ಬಂದರು. ನಿಮ್ಮದೇ ಪೊಲೀಸ್ ಇಲಾಖೆ ಇದೆ, ನಿಮ್ಮದೇ ಅರಣ್ಯ ಖಾತೆ ಸಚಿವರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಇದ್ದೀರಿ, ತನಿಖೆ ಮಾಡಿ. ಯಾಕೆ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಪೋಸ್ಟ್ ಹಾಕ್ತೀರಿ? ನಿಮ್ಮ ಹತ್ರನೇ ಇದೆಯಲ್ವಾ ಎಲ್ಲ ವ್ಯವಸ್ಥೆ, ನಿಮ್ಮ ಹತ್ರ ಇದೆಯಲ್ಲ, ಅಡ್ಮಿನಿಸ್ಟ್ರೇಷನ್ ನಿಮ್ಮ ಕೈಯಲ್ಲಿ ಇದೆಯಲ್ವಾ? ಯಾಕೆ ನನ್ನ ಮೇಲೆ ಇಷ್ಟೊಂದು ನಿಮಗೆ ದ್ವೇಷ?